Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ ದಾಸವಾಳದ ಹೂವು, ದಾಸವಾಳದ ಎಲೆ ಅನ್ನೋದು ಎಷ್ಟು ಅದ್ಭುತವಾಗಿರುತ್ತೆ. ಪ್ರಕೃತಿಯಲ್ಲಿ ನಮಗೆ ಕೆಲವೊಂದು ಗಿಡಗಳು ದೇವತಾ ವೃಕ್ಷಗಳು ಅಂತ ಹೇಳ್ತೀವಿ, ದೇವತಾ ಗಿಡಗಳು ಅಂತ ಹೇಳ್ತೀವಿ, ಪೂಜೆ ಮಾಡ್ತೀವಿ. ಅದರ ಪ್ರತಿಫಲ ಅನ್ನೋದು ನಮಗೆ ಯಾವ ರೀತಿ ಸಿಗುತ್ತೆ ಅನ್ನೋದು ಕೂಡ ನಮಗೆ ಆ ಭಾವನೆ ಅನ್ನೋದು ಬರುತ್ತೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ನಾವು ಪ್ರಕೃತಿಯನ್ನು ಪೂಜೆ ಮಾಡ್ತೀವಿ ಯಾವಾಗಲೂ ನಂಬಿಕೆಯಿಂದ. ಯಾರೇ ಆಗಿರಬಹುದು, ನೀವು ಒಂದು ಆ ನಂಬಿಕೆ ಅನ್ನೋದನ್ನು ಇಟ್ಕೊಂಡು ಪೂಜೆ ಮಾಡ್ತೀರಾ ನೋಡಿ, ಅಥವಾ ಪರಿಹಾರ ಮಾಡ್ತೀರಾ ನೋಡಿ, ಅದು ನಿಮ್ಮನ್ನು ಯಾವ ಮಟ್ಟಕ್ಕೆ ತಗೊಂಡೋಗುತ್ತೆ ಅನ್ನೋದು ಒಂದು ಸರಿ ನೀವೇ ಅಬ್ಸರ್ವ್ ಮಾಡಿ ಸ್ನೇಹಿತರೆ. ಹೌದು, ನಮಗೆ ಈ ಪರಿಹಾರಗಳು ಅನ್ನೋದು ಅದು ಶನಿವಾರ ಪಂಚಮಿ ತಿಥಿ ಬಂದಿದೆ. ಪಂಚಮಿ ಅಂದಾಗ ತುಂಬ ಜನಕ್ಕೆ ಏನು ಪಂಚಮಿ ತಿಥಿ ಅಂದರೆ ನಮ್ಗೆ ಗೊತ್ತಿಲ್ಲ ಅಂತ ಕೂಡ ಕೆಲವೊಬ್ಬರು ಹೇಳ್ತಾರೆ. ವಾರಾಹಿ ದೇವಿಗೆ ಹಾಗೂ ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾಗಿರುವಂಥ ದಿನ ಹಾಗೂ ಶಕ್ತಿ ಹೊಂದಿರುವಂಥ ದಿನ ಅಂತ ಹೇಳಬಹುದು. ಪಂಚಮಿ ತಿಥಿ ಮಾಡೋದಕ್ಕೆ, ಆ ದಿನವನ್ನು ಆಚರಣೆ ಮಾಡೋದಕ್ಕೆ ಅಂತಲೇ ಕಾಯ್ತಾ ಇರ್ತಾರೆ ತುಂಬ ಜನ. ತಿಂಗಳಲ್ಲಿ 2 ಸಾರಿ ಬರುತ್ತೆ ಪಂಚಮಿ ಅಂದರೆ. ಸುಮಾರು ಜನ ಅಕ್ಕ ನಾವು ಏನು ಅಂದ್ಕೊಂಡ್ರೂ ನಡೆಯೋದಿಲ್ಲ ಅಕ್ಕ, ಯಾಕೋ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ ನೋಡಿ. ಅವರುಗಳು ಮುಖ್ಯವಾಗಿ ಪಂಚಮಿಯ ದಿನ ಸ್ನೇಹಿತರೆ, ನೀವು ಇಷ್ಟೊತ್ತಿಗೆ ಮಾಡ್ಕೊಳ್ಳಿ ಅಂತ ನಾನು ಹೇಳಲ್ಲ, ನಿಮ್ಮ ಸಮಯಕ್ಕನುಗುಣವಾಗಿ ನೀವು ಮಾಡ್ಕೊಳ್ಬಹುದು. ವಿಶೇಷತೆ ಏನಪ್ಪ ಅಂದರೆ, ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ರಾತ್ರಿಗಳು ಆ ತಾಯಿಗೆ ಪೂಜೆಯನ್ನು ಮಾಡುವಂಥದ್ದು ದೇವಸ್ಥಾನಗಳಲ್ಲಿ ನೀವು ಕಾಣಬಹುದು. ಯಾಕಂದರೆ ರಾತ್ರಿ ಅನ್ನೋದು ತಂತ್ರ ದೇವತೆಗಳಲ್ಲಿ ಈ ತಾಯಿ ಕೂಡ ಒಬ್ಬರು. ಅಂದರೆ ತಂತ್ರ ಪರಿಹಾರಗಳನ್ನು ಮಾಡಿಕೊಳ್ಳುವಂಥವರು ಇದ್ದಾರೆ ತುಂಬ ಜನ. ಆದರೆ ನಾವು ಸಾತ್ವಿಕವಾಗಿ ಪೂಜೆಯನ್ನು ಮಾಡುವಂಥದ್ದು, ಪರಿಹಾರಗಳನ್ನು ಮಾಡಿಕೊಳ್ಳುವಂಥದ್ದು. ಅದಕ್ಕೋಸ್ಕರ ನಾವು ನಮ್ಮ ಸಮಸ್ಯೆಗಳನ್ನು ನಾವು ಮನೆ, ಮಠ, ಆಸ್ತಿ ಪಾಸ್ತಿ, ದುಡ್ಡು ಕಾಸು, ಒಡವೆ ಈ ಯಾವುದು ಸರಿಯಾಗಿ ನಡೀತಾ ಇಲ್ಲ, ನಮ್ಮ ಜೀವನ ಚೆನ್ನಾಗಿರಬೇಕು, ಈ ಥರ ನಾವು ಬಯಸ್ತಾ ಇರ್ತೀವಲ್ವ, ಅಂತಹವರು ಇದನ್ನು ಮಾಡ್ಕೊಳ್ಬೇಕು. ಶನಿವಾರ ಕೂಡಿ ಬಂದಿದೆ, ಮಹಾಲಕ್ಷ್ಮಿಗೆ ಇಷ್ಟ ಅಂತ ಹೇಳಿದೆ. ಶ್ರೀ ಮಹಾವಿಷ್ಣುವಿನ ದಿನ ಅಂತ ಹೇಳ್ತೀವಿ. ಈ ದಿನ ನೋಡಿ 10 ಹಲವು ಪರಿಹಾರಗಳು ಮಾಡ್ಕೊಳ್ಳೋದುಂಟು. ಶನಿವಾರ ಅಂದಾಗ ನಮಗೆ ಶನಿದೇವರನ್ನು ಪೂಜಿಸ್ತೀವಿ, ಆಂಜನೇಯ ಸ್ವಾಮಿಯನ್ನು ಪೂಜಿಸ್ತೀವಿ, ಶ್ರೀ ಮಹಾವಿಷ್ಣುವನ್ನು ಪೂಜಿಸ್ತೀವಿ. ಕಲಿಯುಗದ ದೈವ ಸ್ವಾಮಿ ಈ ಬಡ್ಡಿಗಳು ಕಟ್ಟಿ ಕಟ್ಟಿ ನಮಗೆ ಸಾಕಾಗಿದೆ, ಸಾಲ ಜಾಸ್ತಿ ಇದೆ, ಸಾಲಗಾರರಿಗೆ ನಾವು ಹೇಳೋದಕ್ಕಾಗ್ತಾ ಇಲ್ಲ ಅನ್ನುವಂಥವ್ರಿಗೆ ಒಂದು ಪ್ರಾಬ್ಲಮ್ ಆದರೆ, ಸಾಲ ಕೊಟ್ಬಿಟ್ಟಿದ್ದೀವಿ ವಾಪಸ್ ಕೇಳೋದಕ್ಕೆ ಆಗ್ತಾಯಿಲ್ಲ. ಹೌದು, ಸಾಲ ತಗೊಂಡಿರೋರ್ಗಿಂತ ಸಾಲ ಕೊಟ್ಟಿರ್ತಾರೆ ನೋಡಿ, ಅವ್ರಿಗೂ ತುಂಬ ಕಷ್ಟ ಇರುತ್ತೆ ಸ್ನೇಹಿತರೆ. ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಕೊಟ್ಬಿಟ್ಟಿರ್ತಾರೆ. ಏನು ಹೇಳಿದ್ರು ಅವ್ರ ಕಡೆಯಿಂದ 1 ರೂಪಾಯಿ ಬರ್ತಾ ಇರೋದಿಲ್ಲ. ಅಂತಹವರು ಕೂಡ ತಪ್ಪದೇ ಇದನ್ನು ಮಾಡ್ಕೊಳ್ಳಿ. ಪಂಚಮಿ ಹಾಗೂ ದಾಸವಾಳದ ಗಿಡ ಒಂಥರ ಅದು ಹತ್ತಿರ ಒಂದು ಅವಿನಾಭಾವ ಸಂಬಂಧ ಅಂತ ಹೇಳ್ಬಹುದು. ಭೂಮಿಗಾಗಿರಬಹುದು, ಆಸ್ತಿಗಳಿಗಾಗಿರಬಹುದು, ಒಡವೆಗಳಿಗೆ ಸಾಲ, ಇವುಗಳನ್ನು ನಾವು ಆ ಕಗ್ಗಂಟು ಏನಿರುತ್ತೋ ಅದರಿಂದ ಪೂರ್ತಿಯಾಗಿ ಹೊರಗೆ ಬರೋದಕ್ಕೆ ನಮಗೆ ದಾಸವಾಳದ ಗಿಡ ಹೂವು ಸಹಾಯ ಮಾಡುತ್ತೆ. ಯಾರ ಮನೆ ಹತ್ರ ದಾಸವಾಳದ ಗಿಡ ಇರುತ್ತೋ ದೈವಿಕ ಶಕ್ತಿ ಅನ್ನೋದು ಜಾಸ್ತಿನೇ ಇರುತ್ತೆ ಅವ್ರ ಮನೆ ಮೇಲೆ. ನಾವು ಅಂದ್ಕೊಳ್ತೀವಿ, ಅಪ್ಪ ದೈವಿಕ ಶಕ್ತಿ ಇದೆ ಅಂದರೆ ಮತ್ತು ಇವರು ಇನ್ನೂ ಬಡವರಾಗೇ ಇದ್ದಾರೆ, ದುಡ್ಡೇ ಇಲ್ಲ ಇವ್ರ ಹತ್ರ, ಈ ರೀತಿ ಅಂದ್ಕೊಳ್ತೀವಿ. ದೈವಿಕ ಶಕ್ತಿ ಅನ್ನೋದಿದೆ ಅಂತ ಹೇಳಿದ್ರೆ ನಮಗೆ ಆರೋಗ್ಯವಾಗಿದ್ದೀವಿ. ಯಾವುದೇ ರೀತಿಯಾದಂಥ ಆ ಸಮಸ್ಯೆಗಳು ಏನೇ ಬಂದರೂ ಕೂಡ ಅದನ್ನು ನಾವು ತೀರಿಸ್ಕೊಳ್ಳೋದಕ್ಕೆ, ಆ ಕಷ್ಟಕ್ಕೆ ಅಂತ ದೇವರು ಸದಾಕಾಲ ನಮಗೆ ಆಶೀರ್ವಾದ ಅನ್ನೋದು ಕೊಡುವಂಥದ್ದು, ಕಾಪಾಡುವಂಥದ್ದು. ನಾವು ಚೆನ್ನಾಗಿದ್ದೀವಿ, ಯಾವುದೇ ರೀತಿಯಾದಂಥ ನಷ್ಟ ಇಲ್ಲ, ಕಷ್ಟ ಇಲ್ಲ, ಇದು ಎಲ್ಲವೂ ಕೂಡ ನಮಗೆ ಆಸ್ತಿಗೆ ಮೀರಿದಂಥದ್ದೇ, ಬೆಲೆ ಕಟ್ಟೋಕ್ಕೆ ಆಗೋದಿಲ್ಲ. ನಾವು ಎಲ್ಲ ರೀತಿಯಲ್ಲೂ ನೆಮ್ಮದಿಯಾಗಿದ್ದೀವಿ ಅಂತ ಹೇಳಿದ್ರೆ. ಆದರೆ ದೈವಿಕ ಶಕ್ತಿ ಇದೆ, ದೇವರ ಆಶೀರ್ವಾದ ಇದೆ, ಈ ರೀತಿ ನಾವು ಏನಾದರೂ ಅಂದಾಗ ಮೊದಲು ನೋಡುವಂಥದ್ದೇ ಇವರು ಬಡವರಾಗೇ ಇದ್ದಾರೆ, ಎಲ್ಲಿ ದೇವರು ನೋಡಿದ್ದಾನೆ ಅನ್ನುವಂಥ ಮನೋಭಾವಕ್ಕೆ ಬಂದುಬಿಡ್ತಾರೆ ತುಂಬ ಜನ. ನಮಗೆ ಎಲ್ಲ ರೀತಿಯಲ್ಲೂ ಇದ್ದು ಆ ದುಡ್ಡೊಂದಿದ್ದರೆ ಇದು ಯಾವುದೂ ಇಲ್ಲ ಅಂತ ಹೇಳಿದಾಗ ಇದ್ರ ಬೆಲೆ ನಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಅದಕ್ಕೆ ಮುಖ್ಯವಾಗಿ ನಾವು ಎಲ್ಲವನ್ನೂ ಕೂಡ ಸಮಾನವಾಗಿ ತಗೊಳ್ಬೇಕಾಗುತ್ತೆ. ಈ ಪರಿಹಾರವನ್ನು ನೀವು ನಮಗೆ ಒಂದು ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆಯಲ್ಲಿದ್ದೀವಿ, ಕೋರ್ಟು ಕೇಸು ಕಚೇರಿ ಅಂತ ಆಸ್ತಿಗಳ ವಿಚಾರದಲ್ಲಿ ಓಡಾಡ್ತಾ ಇದ್ದೀವಿ, ಒಡವೆಗಳು ಬಿಡಿಸ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಹೊಸದಾಗಿ ಒಡವೆಗಳು ತಗೊಳ್ಳೋದಕ್ಕಾಗ್ತಾಯಿಲ್ಲ, ಯಾರು ಬೇಕಾದರೂ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಅಷ್ಟೊಂದು ಶಕ್ತಿ ಅನ್ನೋದು ಇರುತ್ತೆ. ನಿಮ್ಮ ಮನೆ ಹತ್ರ ಇದ್ರೂ ಈ ಗಿಡ ತಗೊಳ್ಳಿ, ನಮಸ್ಕಾರ ಮಾಡಿ ತಗೊಳ್ಬೇಕು. ಬೆಲ್ಲ ಅನ್ನೋದು ಪರಿಪೂರ್ಣವಾದಂಥ ನಾವು ದೇವರಿಗೆ ಆ ಒಂದು ನೈವೇದ್ಯಕ್ಕೆ ನಿವೇದನೆ ಮಾಡುವಂಥದ್ದು. ಒಂದು ಸ್ವಲ್ಪ ಬೆಲ್ಲ 5 ಏಲಕ್ಕಿಯನ್ನು ಇಡಬೇಕು. ಈ ಥರ ಇಟ್ಟು ನೀವು ಕೇಳ್ಕೊಳ್ಳಿ ಪೂರ್ತಿಯಾಗಿ. ತದನಂತರ ಇದನ್ನು ಎಲ್ಲಾದರೂ ದೇವಾಲಯಗಳಲ್ಲಿ ಒಂದು ನೀವು ಬಿಟ್ಟು ಬಿಟ್ಟು ಬರಬಹುದು, ಅಥವಾ ಇರುವೆಗಳು, ಕ್ರಿಮಿಕೀಟಗಳು, ಸೂಕ್ಷ್ಮ ಜೀವಿಗಳು ತಿಂದುಕೊಳ್ಳಿ ಅಂತಂದ್ಬಿಟ್ಟು ಎಲ್ಲಾದರೂ ನೀವು ಅದನ್ನು ಇಟ್ಬಿಟ್ಟು ಬರಬಹುದು. ಸೇಮ್ ಇದೇ ಥರನೇ ದಾಸವಾಳದ ಎಲೆಯನ್ನು ತಗೊಳ್ಳಿ, ಒಂದು ಅಚ್ಚು ಬೆಲ್ಲ ಅಥವಾ ಒಂದು ತುಂಡು ಬೆಲ್ಲ, ಅರಿಶಿನ, ಕುಂಕುಮ ಇಟ್ಟು ಕೆಲಸ ಸಿಗಬೇಕಾಗಿದೆ, ಆರೋಗ್ಯ ಚೆನ್ನಾಗಿ ಆಗಬೇಕಾಗಿದೆ, ಸಾಲ ವಾಪಸ್ ಬರಬೇಕಾಗಿದೆ, ಸಾಲ ಕೊಡಬೇಕು, ಅದಕ್ಕೊಂದು ಮಾರ್ಗ ತೋರಿಸ್ಬೇಕು, ಮನೆ ಕಟ್ಟಬೇಕು, ಅರ್ಧಕ್ಕೆ ನಿಂತೋಗಿದೆ, ಅಥವಾ ನಾವು ಆಸ್ತಿ ತಗೊಳ್ಬೇಕು, ಈ ಥರ ಏನೇ ಕೇಳ್ಕೊಳ್ಳಿ ಸ್ನೇಹಿತರೆ, ಭಕ್ತಿಯಿಂದ ಕೇಳ್ಕೊಳ್ಳಿ, ಶ್ರದ್ಧೆಯಿಂದ ಕೇಳ್ಕೊಳ್ಳಿ. ಇದನ್ನು ಕೂಡ ನೀವು ಎಲ್ಲಾದರೂ ಇರುವೆಗಳಿಗೆ ಇಡಬಹುದು. ಯಾವುದೇ ಒಂದು ಶಿವಾಲಯ ಆಗಿರಬಹುದು, ಯಾವುದೇ ದೇವಾಲಯ ಆಗಿರಬಹುದು, ನೀವು ಇಡಬಹುದು. ಹೋಗ್ಬಿಟ್ಟು ಆ ಪ್ರಾಂಗಣದಲ್ಲಿ ಇಟ್ಬಿಟ್ಟು ಬಂದರೆ ಆ ಒಂದು ಆ ಪಾಸಿಟಿವ್ ವೈಬ್ಸ್ ಅನ್ನೋದು ನಮ್ಮ ಮೇಲೆ ಇನ್ನೂ ಜಾಸ್ತಿ ಬೀಳುತ್ತೆ. ಅದು ಸಿಗಲಿಲ್ಲ ಅಂದರೆ ನೀವು ಎಲ್ಲಾದರೂ ಇಡಬಹುದು. ಆದರೆ ನಾವು ಎಲ್ಲಿ ಒಂದು ದಾಸವಾಳದ ಎಲೆಯನ್ನು ತಗೊಂಡಿರ್ತೀವಿ, ಯಾವ ಗಿಡದ ಹತ್ರ ತಗೊಂಡಿರ್ತೀವೋ ಆ ಗಿಡಗಳ ಹತ್ರ ಮಾತ್ರ ಇಡೋದಕ್ಕೆ ಹೋಗಬೇಡಿ. ಅದನ್ನು ಬಿಟ್ಟು ನೀವು ಎಲ್ಲಾದರೂ ಇಡಬಹುದು. ಇಷ್ಟನ್ನು ನಾವು ಪಂಚಮಿ ತಿಥಿಯ ದಿನ ಮಾಡಿಕೊಂಡಾಗ ನೋಡಿ ಇಷ್ಟೊಂದು ಅದ್ಭುತ ಕಾಣಿಸುತ್ತೆ ಅಂದರೆ ಮಹಾಲಕ್ಷ್ಮಿಯ, ವಾರಾಹಿ ದೇವಿಯ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ ಅಂತ ಹೇಳಬಹುದು. ಇದನ್ನು ಪಂಚಮಿಗಳಲ್ಲಿ ಮಾಡಿಕೊಂಡ್ರೆ ನಮಗೆ ಇನ್ನೂ ತುಂಬ ಒಳ್ಳೆಯದು. ಮಾಡ್ಕೊಳ್ಳಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.